ಮೊಸಳೆಯ ಕಣ್ಣೀರು ಅದು ಯಾರ ಸಲುವಾಗಿ ಅಂದ್ರೆ ದಲ್ ದಲಿತರ ಸಲುವಾಗಿ ಅಲ್ರೇ. ಈ ದೇಶದಲ್ಲಿ ಅರವತ್ತು ವರ್ಷ ಸಾಮ್ರಾಜ್ಯ ನಡೆಸಿದ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು. ಅದೆಲ್ಲ ಆದಮೇಲೆ ಅವರ ಮನೆತನದ ಇನ್ನೆರಡು ಮರಿಗಳನ್ನು ಇಲ್ಲಿ ಬಿಟ್ಟು ಹೋಗ್ಯಾರ. ಈಗ ಅವರು ಮಾಡ್ಬೇಕತ್ತಾರ. ಆದರೆ ದಲಿತರಿಗೆ ನೀವು ಕೊಟ್ಟದ್ದು ಕೊಡುಗೆ ಏನು ಅನ್ನತಕ್ಕಂಥ ಪ್ರಶ್ನೆ ನಾನು ಮಾಡ್ತೀನಪ್ಪ. ಏನು ಮಾಡಿದ್ರಿ ದಲಿತರಿಗೆ? ಹೇಳಿದ್ರಿ, ಬಾಯಲ್ಲೇ ಹೇಳಿದ್ರಿ, ದಲಿತರ ಉದ್ಧಾರ ಮಾಡ್ತೇವು, ಅದನ್ನು ಮಾಡ್ತೇವು, ಮಣ್ಣು ಮಾಡ್ತೇವೆ ಅಂತ ಹೇಳಿದ್ರಿ. ಏನು ಇವತ್ತಿಗೂ ಕೂಡ ಆಗಲಿಲ್ಲ. ಕಾಶ್ಮೀರದಲ್ಲಿ ರಾಮನಗೌಡರು ಹೇಳಿದ್ರಲ್ಲ, ಇವತ್ತಿಗೂ ಕೂಡ ಒಬ್ಬ ಅಸೆಂಬ್ಲಿನಲ್ಲಿ ದಲಿತ ಮನುಷ್ಯನಿಗಿರಲಿಲ್ಲ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ. ಇವತ್ತು ತ್ರೀ ಸೆವೆಂಟಿ ಹಠಾವ್ ಮಾಡಿದ ಮೇಲೆ ಇವತ್ತು ಅಲ್ಲಿ ಇರತಕ್ಕಂಥ ದಲಿತ ಜನಾಂಗ ಒಬ್ಬರೇ ಇರಲಿ ಇಬ್ಬರೇ ಇರಲಿ ಇವತ್ತು ರಿಸರ್ವೇಷನ್ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಆಮೇಲೆ ನೋಡ್ರಿ, ಭಾಳ ಭಾಳ ಅತ್ಯಂತ ರೀ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರೆ ಇವರು ಕಾಂಗ್ರೆಸ್ನವರು. ಯಾರನ್ನ? ದಲಿತರನ್ನ. ಬರೀ ಏನು ಓಟಿಗಾಗಿ ಅವ್ರನ್ನ ಉಪಯೋಗ ಮಾಡ್ಕೊಳ್ಳೋದು ಅಷ್ಟೇ, ಅದನ್ನು ಬಿಟ್ಟರೆ ಅವ್ರಿಗೆ ಏನೇನು ಮಾಡಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ಉದಾಹರಣೆ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೆಗ್ಡೆಯವರು ತೀರ, ರಾಮಕೃಷ್ಣ ಹೆಗ್ಡೆಯವರು ತೀರಿದ ಮೇಲೆ ಎರಡು ಸಾವಿರದ ನಾಲ್ಕು ಹೆಗ್ಡೆಯವರು ತೀರಿದ ಮೇಲೆ ನಾನು ಏನು ಮಾಡಬೇಕು ಅಂತಕ್ಕಂಥ ಎರಡು ಮನಸ್ಸು ಚಂಚಲ ಮನಸ್ಸಿನಲ್ಲಿದ್ದೆ. ಆದರೆ ಇವೆಲ್ಲವೂ ಹಿಂದೂ ಕಾಂಗ್ರೆಸ್ ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯನ್ನು ನೆನೆಸ್ಕೊಂಡ್ರೆ ಮೈ ಭಾಳ ಜುಮ್ಮಾಯಿತು. ನೋಡ್ರಿ, ಇದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮನುಷ್ಯನಿಗೆ ಇದು ನೀವೆಲ್ಲರೂ ಹೇಳ್ತೀರಪ್ಪ ಸಂವಿಧಾನ ಶಿಲ್ಪಿ ಅಂತೇಳಿ. ಅಲ್ಲಿ ಹಿಂದೂ ನಾನು ಒಬ್ಬ ವಿದ್ಯಾವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಾಕಷ್ಟು ನಾನು ಅನುಭವಿಸಿದ್ದೀನಿ, ತಿಳ್ಕೊಂಡಿದ್ದೀನಿ, ಓದಿದ್ದೀನಿ. ಅಂಥ ಮನುಷ್ಯನಿಗೆ ಇಷ್ಟೊಂದು ಅವಮಾನ ಮಾಡಿದ್ರಿ ನೀವು, ಬೇರೆ ದೇವ್ರ ಗತಿ ಏನು ಅನ್ನತಕ್ಕಂಥ ಒಂದು ನಿರ್ಣಯಕ್ಕೆ ಬಂದು ನಾನು ಇಲ್ಲ ಭಾರತೀಯ ಜನತಾ ಪಕ್ಷ ಸೇರ್ತೀನಿ ಅಂತಕ್ಕಂಥ ಮಾತು ಹೇಳಿದಾಗ ಇಡೀ ಕರ್ನಾಟಕದ ರಾಜ್ಯದ ದಲಿತ ಸಮುದಾಯ ನನ್ನ ಮೇಲೆ ಒತ್ತಡ ಹೇಳಿ, ಇಲ್ಲ ನೀನು ಯಾವ ಕಾರಣಕ್ಕೂ ಭಾರ ಭಾರತೀಯ ಜನತಾ ಪಕ್ಷಕ್ಕೆ ಸೇರಬಾರ್ದು ಅಂದಾಗ ಇವೆಲ್ಲವಾಗಿ ಹೇಳಿದ್ರಲ್ಲ ಇವರು ರಾಮನಗೌಡರು, ಎಲ್ಲವನ್ನ ಒಂದೊಂದು ಬಿಚ್ಚಿ ಇಟ್ಟು ನಾನು ಹೇಳಿದ್ದು ಅಷ್ಟೇ ಅಲ್ಲದೇ ನೋಡ್ರಿ, ಅವ್ರಿಗೊಬ್ಬರು ರಾಷ್ಟ್ರಪತಿ ಒಂದು ಒಂದು ಪ- ಪ್ರಶಸ್ತಿ ಕೊಡಲಿಲ್ಲ ಅವರು, ಭಾರತ ರತ್ನ ಕೊಡಲಿಲ್ಲ. ಆದರೆ ನೋಡ್ರಿ, ಈಗ ಅವ್ರನ್ನ ಸೋಲಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಯಾರು ಕಾರ್ಜೋಳ್ಕರನ್ನಂಥವ್ರು ಸೋಲಿಸಿದ್ರು ಎಪ್ಪತ್ತರಲ್ಲಿ, ಅಂಥವನಿಗೆ ಪ್ರಶಸ್ತಿಗಳನ್ನು ಕೊಟ್ರಪ್ಪ. ಆದರೆ ಅವ್ರಿಗೆ ಯಾಕೆ ಕೊಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ? ಇದು ನನ್ನ ಪ್ರಶ್ನೆ ಕಾಂಗ್ರೆಸ್ನವ್ರಿಗೆ. ಅದಕ್ಕೆ ಈ ಒಂದು ಮೊಸಳೆಯ ಕಣ್ಣೀರ ಇದು ಬಿಡಬೇಕಿದು. ಇದು ದೇಶದಲ್ಲಿ ಎಲ್ಲ ಏನು ನೋಡು, ಅಮಿತ್ ಶಾ ಅವರು ಪಾಪ ಅವತ್ತು ನಾವೆಲ್ಲರೂ ಇದ್ದವರಲ್ಲಿ ರಾಜ್ಯಸಭೆಯಲ್ಲಿ ಇದ್ದಿದ್ದಿಲ್ಲ, ಹೊರಗೆ ಕೂತು ಕೇಳಿದೆವು. ಆದರೆ ಅವರೇನು ಅಂಥದ್ದೇನು ಹೇಳಲಿಲ್ಲ. ಅವರು ಅವ್ರು ಹೇಳೋದು ಯಾವುದ್ಯಾವುದೋ ಹೇಳಿದ್ದು ಇವರು ತಿರುಚ್ಕೊಂಡು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು, ಅವ್ರಿಗೆ ಯಾರು ಬೆಂಬಲಿಸಬಾರ್ದು ಅನ್ನತಕ್ಕಂಥ ಒಂದು ನಾಟಕ ನಡೆಸ್ಯಾರ. ಈ ನಾಟಕ ಭಾಳ ದಿನ ನಡೆದಿಲ್ಲ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ದಲಿತ ಬಂಧುಗಳಿಗೆ, ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಇರ್ತಕ್ಕಂಥ ನಮ್ಮ ದಲಿತ ಬಂಧುಗಳಿಗೆ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡಿದ್ದೀನಿ ಮಾಡ್ಕೋತೀನಿ. ಕಾಂಗ್ರೆಸ್ನವರು ನಮ್ಮನ್ನು ಬಹಳ ಮೊದಲಿನಿಂದಲೂ ಹತ್ತೊಂಬತ್ತು ನೂರ ಎಷ್ಟು ಅದು ಅಪ್ ಎಪ್ಪತ್ತು ಅರುವತ್ತು ವರ್ಷಗಳಿಂದ ನಮ್ಮನ್ನು ಬಹಳ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರ. ನಮಗೆ ಕೊಡ್ತಕ್ಕಂಥದ್ದು ನೋಡ್ರಿ, ಯಾವ ಸವಲತ್ತುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಾನು ಇದನ್ನೆಲ್ಲ ಖಂಡನೆ ಮಾಡ್ತಾ ನನ್ನ ಸಮಾಜದ ಜನರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಯಾವ ಕಾರಣಕ್ಕೂ ಈ ಕ್ರೊಕೊಡೈಲ್ ಏನು ಕಣ್ಣೀರು ಹಾಕಿಸ್ತಕ್ಕ ಹಾಕ್ತಕ್ಕಂಥ ಕಾಂಗ್ರೆಸ್ಸಿಗೆ ಮನ ಸೋಲ್ಬೇಡ್ರಿ ಅಂತಕ್ಕಂಥ ಒಂದು ವಿನಂತಿಯನ್ನು ನನ್ನ ಸಮಾಜದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ.